ನಮಸ್ಕಾರ, ನಾನು ಗೌತಮ್ ಹೆಗ್ಡೆ. ಆಪರೇಷನ್ ಸಿಂಧೂರ್ ಬಗ್ಗೆ ನಿಮಗೆಲ್ಲರೂ ಕೂಡ ಚೆನ್ನಾಗಿ ಗೊತ್ತಿರ್ಬೋದು. ಪಹಲ್ಗಾಮ್ನಂತಹ ಅತಿ ಸುಂದರವಾದ ಒಂದು ಜಾಗಕ್ಕೆ ನಮ್ಮ ಭಾರತೀಯರು ಪ್ರವಾಸಕ್ಕೆ ಅಂತ ಹೋಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಉಗ್ರಗಾಮಿಗಳ ಅಟ್ಯಾಕ್ ನಿಂದಾಗಿ ಅದೆಷ್ಟೋ ಹಿಂದೂ ಹೆಣ್ಣು ಮಕ್ಕಳ ಸಿಂಧೂರವನ್ನ ಆ ಉಗ್ರರು ಅಳಸಿ ಬಿಡ್ತಾರೆ. ಇದಕ್ಕೆ ಪ್ರತೀಕವಾಗಿ ನಡೆದಂತಹ ಒಂದು ದಾಳಿಯೇ ಆಪರೇಷನ್ ಸಿಂಧೂರ್. ಈ ಒಂದು ಆಪರೇಷನ್ ಸಿಂಧೂರ್ನ ನಾವ್ ಯಾವತ್ತೂ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಉಗ್ರಗಾಮಿಗಳ ನುಸುಳುವಿಕೆಯಿಂದ ಪಹಲ್ಗಾಮ್ನಂತಹ ಒಂದು ಅತಿ ಸುಂದರವಾದ ಜಾಗದಲ್ಲಿ ರಕ್ತದ ಹೋಕುಳಿಯನ್ನು ನಡೆದು ಹೋಗಿತ್ತು. ಇದರಿಂದ ಅವರಿಗೆ ಏನ್ ಸಲ್ಲಬೇಕಿತ್ತು ಅಂದ್ರೆ ಆ ಉಗ್ರರಿಗೆ ಏನ್ ಸಲ್ಲಿಸ್ಬೇಕಿತ್ತು ಅದನ್ನ ನಮ್ಮ ಭಾರತೀಯ ಯೋಧರು ಸಲ್ಲಿಸ್ಬಿಟ್ಟಿದ್ದಾರೆ. ಅವರ ಮಾಡಿದಂತಹ ಪಾಪಕ್ಕೆ ಭಾರತದ ಯೋಧರು ಕರ್ಮವನ್ನ ರಿಟರ್ನ್ಸ್ ಕೊಟ್ಬಿಟ್ಟಿದ್ದಾರೆ. ಹೀಗಿರುವಾಗ ಇದೀಗ ಜಮ್ಮು ಕಾಶ್ಮೀರದಲ್ಲಿ ಮತ್ತೊಂದು ಖುಷಿಯ ಒಂದು ವಿಚಾರ ಹರಿದಾಡ್ತಿದೆ. ಅದೇನಪ್ಪಾ ಅಂತ ಹೇಳ್ತೀನಿ, ಈ ಸ್ಟೋರಿಯನ್ನ ಕಂಪ್ಲೀಟ್ ಆಗಿ ನೋಡಿ. ಜಮ್ಮು ಕಾಶ್ಮೀರದ ದೋಡಾ ಅಂತ ಹೇಳುವಂತ ಒಂದು ಪ್ರದೇಶ ಇದೆ. ಈ ಒಂದು ಪ್ರದೇಶ ಅತಿ ಕಠಿಣವಾದ ಪ್ರದೇಶ, ಮತ್ತೆ ಈ ಒಂದು ಪ್ರದೇಶದಲ್ಲಿ ಪರ್ವತ ಶ್ರೇಣಿಗಳು ಹಾಗೆ ಅರಣ್ಯ ಪ್ರದೇಶ ಈ ಒಂದು ಆ ಜಿಲ್ಲೆಯನ್ನ ಒಳಗೊಂಡಿದೆ. ಹೀಗಾಗಿ ಈ ಒಂದು ಪ್ರದೇಶಕ್ಕೆ ಉಗ್ರಗಾಮಿಗಳ ನುಸುಳುವಿಕೆ ಹೆಚ್ಚಾಗಿರುತ್ತೆ. ಇದನ್ನ ತಡಿಲಿಕ್ಕೆ ನಮ್ಮ ಭಾರತದ ಯೋಧರು ಸಾಕಷ್ಟು ಹರಸಾಹಸವನ್ನ ಮಾಡಿದ್ರು ಕೂಡ ಉಗ್ರಗಾಮಿಗಳ ನುಸುಳುವಿಕೆ ಅಲ್ಲಿ ಹೆಚ್ಚಾಗಿ ಕಾಣಕ್ ಸಿಗುತ್ತೆ. ಇದರಿಂದಾಗಿ ಅಲ್ಲಿನ ಗ್ರಾಮದ ಜನರಿಗಾಗಿರ್ಬೋದು ಅಥವಾ ನಾಗರಿಕರಿಗೆ ಬಹಳಷ್ಟು ತೊಂದರೆಗಳನ್ನ ಆ ಉಗ್ರಗಾಮಿಗಳು ಕೊಡ್ತಿದ್ದಾರೆ. ಈ ಉಗ್ರಗಾಮಿಗಳ ಅಟ್ಟಹಾಸವನ್ನ ನೋಡಿ ನೋಡಿ ಬೇಸತ್ತು ಹೋದಂತಹ ಅಲ್ಲಿನ ಜನರು ಒಂದ್ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ನಮ್ಮ ಭಾರತದ ಯೋಧರ ಜೊತೆ ನಾವು ಕೂಡ ಇದ್ದೀವಿ ಅಂತ ಕೇವಲ ಘೋಷಣೆ ಕೂಗಿಲ್ಲ, ಅವರ ಜೊತೆ ಇದ್ದುಕೊಂಡು ಸೈನಿಕರ ತರಬೇತಿಯನ್ನ ಅವರು ಪಡೆದುಕೊಂಡು ಅಲ್ಲಿನ ಗ್ರಾಮದ ಯುವ ಜನತೆ ಇದೀಗ ಸೈನಿಕರಾಗ್ಬಿಟ್ಟಿದ್ದಾರೆ. ದೋಡಾ ಜಿಲ್ಲೆಯ ಪ್ರತಿ ಒಂದು ಮನೆಯ ಒಂದೊಂದು ಸದಸ್ಯರು, ಅದು ಹೆಣ್ಣಾಗಿರ್ಲಿ ಗಂಡಾಗಿರ್ಲಿ, ಅದೇ ಒಂದು ಮೇಜರ್ ಪಾಯಿಂಟ್. ಮನೆಯ ಗಂಡಸರು ಮಾತ್ರ ಅಲ್ಲ, ಹೆಂಗಸರು ಕೂಡ ನಮ್ಮ ಗ್ರಾಮ, ನಮ್ಮ ಜಿಲ್ಲೆಯ, ನಮ್ಮ ಮನೆ ಸುತ್ತಮುತ್ತಲಿನವರ ಸಂರಕ್ಷಣೆಗಾಗಿ ನಾವು ಕೂಡ ದುಡಿತೀವಿ ಅಂತ ಸೈನಿಕರಿಗೆ ಈಗ ಅಲ್ಲಿನ ನಾಗರಿಕರು ಸಾಥ್ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಸೈನಿಕರು ಆ ನಾಗರಿಕರಿಗೆ ಶಸ್ತ್ರ ಅಸ್ತ್ರಗಳನ್ನ ಬಳಕೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಿದ್ದಾರೆ. ಮುಖ್ಯವಾಗಿ ಇನ್ನೊಂದು ವಿಚಾರವನ್ನ ತಿಳಿಸ್ಕೊಟ್ಟಿದ್ದಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ನಮ್ಮ ಭಾರತೀಯ ಯೋಧರಲ್ಲಿ ತಾಳ್ಮೆ ಮತ್ತು ಶಿಸ್ತು ಹೆಚ್ಚಾಗಿದೆ ಅಂತ ಎಲ್ಲರ ಬಾಯಲ್ಲೂ ಅದು ಬಂದಂತಹ ಒಂದು ಸುದ್ದಿ. ಹೌದು, ಯಾವುದೇ ರೀತಿಯ ಆಪರೇಷನ್ಸ್ ಗಳಾಗಿರ್ಬೋದು ಅಥವಾ ಯಾವುದೇ ರೀತಿಯ ಯುದ್ಧಗಳನ್ನ ನಮ್ಮ ಭಾರತ ಮಾಡುತ್ತೆ ಅಂತ ಆದ್ರೆ ಶಿಸ್ತನ್ನ ಅತಿ ಸೂಕ್ಷ್ಮವಾಗಿ ಪಾಲಿಸುತ್ತೆ. ಈ ಒಂದು ವಿಷಯವನ್ನ ಕೂಡ ಈ ಒಂದು ನಾಗರಿಕರಿಗೆ ತಿಳಿಸ್ಕೊಟ್ಟಿದ್ದಾರೆ. ನಿಮಗೆ ಶಸ್ತ್ರ ಅಸ್ತ್ರಗಳನ್ನ ಬಳಕೆ ಮಾಡೋದು ಮಾತ್ರವಲ್ಲದೆ ಶಿಸ್ತನ್ನ ಯಾವ ರೀತಿ ಕಾಪಾಡಬೇಕು, ಯಾವ ರೀತಿ ನಿಮ್ಮ ಮೇಲೆ ಯಾರಾದ್ರೂ ದಾಳಿಯನ್ನ ಮಾಡಿದ್ರೆ ನೀವು ಸಹ ದಾಳಿಯನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಅವರು ತಿಳಿಸ್ಕೊಟ್ಟರ ಜೊತೆಗೆ ತಾಳ್ಮೆಯಿಂದ ಇರುವುದು, ಶಿಸ್ತಿನಿಂದ ಹೇಗೆ ನೀವು ಕೆಲವೊಂದು ಕೆಲಸಗಳನ್ನ ಮಾಡಬೇಕು ಅನ್ನೋದನ್ನ ಕೂಡ ಯೋಧರು ಅವರಿಗೆ ತಿಳಿ ಹೇಳ್ತಾರೆ. ಇನ್ನೊಂದು ವಿಚಾರ, ಮೊದಲೇ ಹೇಳ್ದಾಗೆ ಗಂಡಸರು ಮಾತ್ರವಲ್ಲದೆ ದೋಡಾ ಜಿಲ್ಲೆಯ ಹೆಂಗಸರು ಕೂಡ ನಾವು ಕೂಡ ಇಲ್ಲಿನ ಯೋಧರಾಗ್ತೇವೆ, ಯಾರಾದ್ರೂ ಉಗ್ರ ಚಟುವಟಿಕೆಯನ್ನ ಮಾಡಿದ್ರೆ, ಉಗ್ರ ನುಸುಳುವಿಕೆ ನಮಗೇನಾದ್ರೂ ಕಂಡು ಬಂದಲ್ಲಿ ನಾವು ಅವರಿಗೆ ಯಾವ ರೀತಿ ತಿರುಗೇಟನ್ನ ಕೊಡಬೇಕು ಅಂತ ಕಲ್ತ್ಕೊಂಡು ಮುಂದಿನ ದಿನಗಳಲ್ಲಿ ಅವರು ಕೂಡ ಯೋಧರಾಗ್ಲಿಕ್ಕೆ ಹೊರಟಿದ್ದಾರೆ. ಅದ್ರ ಜೊತೆಗೆ ಅವರ ಗ್ರಾಮದ ಶಾಂತಿ ಸುರಕ್ಷತೆಯನ್ನ ಕಾಪಾಡ್ಲಿಕ್ಕೆ ಯೋಧರ ಜೊತೆ ಅಲ್ಲಿನ ಯುವತಿ ಯುವಕರು ಕೂಡ ಕೈಗೊಂಡಿರುವಂತಹ ಈ ಒಂದು ಜವಾಬ್ದಾರಿ ನಿಜಕ್ಕೂ ಶ್ಲಾಘನೀಯ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ.